ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ infowithswathi ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಕೂಡ ಚಿನ್ನದ ಬೆಲೆಯಲ್ಲಿ ಎಷ್ಟು ಏರಿಕೆ ಆಗಿದೆ, ಇಳಿಕೆ ಆಗಿದೆ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಿದರೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಪ್ರತಿನಿತ್ಯ ಮಧ್ಯಾಹ್ನ ನಿಮಗೆ ಒಂದು ಗಂಟೆಗೆ ಚಿನ್ನ ಹಾಗೂ ಬೆಳ್ಳಿಯ ದರ ಮಾರುಕಟ್ಟೆಯಲ್ಲಿ ಎಷ್ಟಿದೆ ಅಂತ ಹೇಳಿ ನಿಮ್ಗೆ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. ಸೊ ಇವತ್ತೇಗಿದೆ, ನಿನ್ನೆ ಹೇಗಿತ್ತು, ಎಷ್ಟು ಕಮ್ಮಿ ಆಗಿದೆ, ಎಷ್ಟು ಏರಿಕೆ ಆಗಿದೆ, ಪ್ರತಿಯೊಂದನ್ನು ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನಿನ್ನೆ ಅಂತೂ ತುಂಬಾನೇ ಏರಿಕೆ ಆಗಿತ್ತು. ಆಲ್ಮೋಸ್ಟ್ ನಿನ್ನೆ ಮೊನ್ನೆಯಿಂದ ಇಪ್ಪತ್ತಿಪ್ಪತ್ತು ರೂಪಾಯಿ ಏರಿಕೆ ಆಗಿತ್ತು. ಇವತ್ತು ಎಷ್ಟು ಏರಿಕೆ ಆಗಿದೆ ಅಥವಾ ಇಳಿಕೆ ಆಗಿದೆಯಾ, ಗುಡ್ ನ್ಯೂಸ್ ಅಂತಾನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನಾವು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ನೋಡೋದಾದ್ರೆ ಇವತ್ತಿನ ಬೆಲೆ ಆರು ಸಾವಿರದ ಏಳ್ನೂರ ಐದು ರೂಪಾಯಿ ಆಗಿದೆ. ನಿನ್ನೆ ಆರು ಸಾವಿರದ ಏಳ್ನೂರ ಹದಿನೈದು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಅರವತ್ತೇಳು ಸಾವಿರದ ಐವತ್ತು ರೂಪಾಯಿ ಇವತ್ತು, ನಿನ್ನೆ ಅರವತ್ತೇಳು ಸಾವಿರದ ನೂರ ಐವತ್ತು ರೂಪಾಯಿ ಇತ್ತು. ಸೊ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಲ್ಲಿ ಹತ್ತು ರೂಪಾಯಿ ಬೆಲೆ ಇಳಿಕೆ ಆಗಿರುವಂತ ಚಿನ್ನ. ಸೊ ನಿನ್ನೆ ಇದೇ ನಿಮ್ಗೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಆಲ್ಮೋಸ್ಟ್ ಟ್ವೆಂಟಿ ಒನ್ ರುಪೀಸ್ ತನಕನೂ ಬೆಲೆ ಏರಿಕೆ ಆಗಿತ್ತು. ಬಟ್ ಇವಾಗ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ ಹತ್ತು ರೂಪಾಯಿ ಬೆಲೆ ಇಳಿಕೆ ಆಗಿರುವಂತದ್ದು. ಸೊ ಮುಂದಿಂದು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನನ ನಾವು ನೋಡೋದಾದ್ರೆ ಇವತ್ತಿನ ದರ ಏಳು ಸಾವಿರದ ಮುನ್ನೂರ ಹದಿನೈದು ರೂಪಾಯಿ ಇದೆ. ನಿನ್ನೆ ಏಳು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ಮೂರು ಸಾವಿರದ ನೂರ ಐವತ್ತು ರೂಪಾಯಿ, ನಿನ್ನೆ ಎಪ್ಪತ್ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಸೊ ಇಲ್ಲೂ ಕೂಡ ಹತ್ತು ರೂಪಾಯಿ ಬೆಲೆ ಇಳಿಕೆ ಆಗಿರುವಂತದ್ದು ಗ್ರಾಮಿಗೆ. ಸೊ ನೀವು ಹತ್ತು ಗ್ರಾಮ್ ತಗೊಂಡ್ರೆ ನಿಮ್ಗೆ ನೂರು ರೂಪಾಯಿ ತನಕನೂ ಬೆಲೆ ಕಮ್ಮಿ ಆಗುತ್ತೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಬೆಲೆ ಕಮ್ಮಿ ಆಗಿದೆ. ಮುಂದೆ ನೋಡೋಣ, ಹದಿನೆಂಟು ಕ್ಯಾರೆಟ್ ಚಿನ್ನದಲ್ಲಿ ಏನಾದ್ರೂ ಒಂದು ಶುಭ ಸುದ್ದಿ ಇದೆಯಾ ಅಂತ ಹೇಳಿದ್ರೆ ಹೌದು, ಎಂಟು ರೂಪಾಯಿ ಬೆಲೆ ಇಳಿಕೆ ಕಂಡಿರುವಂತ ಹದಿನೆಂಟು ಕ್ಯಾರೆಟ್ ಚಿನ್ನ. ಒಂದು ಗ್ರಾಮ್ಗೆ ಇವತ್ತಿನ ಬೆಲೆ ಐದು ಸಾವಿರದ ನಾನೂರ ಎಂಬತ್ತ ಆರು ರೂಪಾಯಿ ಇದೆ. ನಿನ್ನೆ ನಿಮ್ಗೆ ಐದು ಸಾವಿರದ ನಾನೂರ ತೊಂಬತ್ತ ನಾಲ್ಕು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಐವತ್ನಾಲ್ಕು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ, ನಿನ್ನೆ ಕೂಡ ಐವತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಇತ್ತು. ಸೊ ಇಲ್ಲಿ ನಿಮ್ಗೆ ಎಂಟು ರೂಪಾಯಿ ಬೆಲೆ ಇಳಿಕೆ ಆಗಿರುವಂತ ಹದಿನೆಂಟು ಕ್ಯಾರೆಟ್ ಚಿನ್ನದಲ್ಲಿ. ಸೊ ಚಿನ್ನದ ಬೆಲೆ ಮೊನ್ನೆಯಿಂದನೂ ತುಂಬಾ ಏರಿಕೆ ಆಗ್ತಿತ್ತು. ಸೊ ಇವತ್ತು ಹತ್ತು ರೂಪಾಯಿ ಬೆಲೆ ಇಳಿಕೆ ಆಗಿದೆ. ಸೊ ಹಾಗೇನೆ ಓಹೋ ಇವಾಗ ಬೇಜಾರಾಗುವಂತ ಸಂಗತಿ ಏನು ಅಂತ ಹೇಳಿದ್ರೆ ಬೆಳ್ಳಿಯ ದರ ಎಂಬತ್ತ ಏಳು ರೂಪಾಯಿ ಐವತ್ತು ಪೈಸಾ ಇನ್ಕ್ರೀಸ್ ಆಗಿರುವಂತದ್ದು. ನಿನ್ನೆಗೂ ಇವತ್ತಿಗೂ ನಾಲ್ಕೂವರೆ ರೂಪಾಯಿ ಬೆಳ್ಳಿ ದರ ರೈಸ್ ಆಗಿದೆ. ಸೊ ಬೆಳ್ಳಿ ಖರೀದಿ ಮಾಡೋರಿಗೆ ಇವಾಗ ಶಾಕಿಂಗ್ ಸುದ್ದಿ. ಎಂಬತ್ತೈದು ರೂಪಾಯಿ ಒಳಗೆ ಇರ್ತಿತ್ತು, ಪೈಸಾಗಳಲ್ಲಿ ಕಮ್ಮಿ ಕ ಜಾಸ್ತಿ ಆಗ್ತಾ ಇತ್ತು. ಬಟ್ ಇವಾಗ ನಿನ್ನೆಗೂ ಇವತ್ತಿಗೂ ನಾಲ್ಕೂವರೆ ರೂಪಾಯಿ ಬೆಲೆ ಏರಿಕೆ ಆಗಿರುವಂತ ಸಿಲ್ವರ್ ದರ. ಸೊ ಇವತ್ತಿನ ಗ್ರಾಮು ಎಂಬತ್ತೇಳು ರೂಪಾಯಿ ಐವತ್ತು ಪೈಸಾ ಇದೆ. ಹಾಗೇನೆ ಕೆಜಿಗೆ ಎಂಬತ್ತೇಳು ಸಾವಿರದ ಐನೂರು ರೂಪಾಯಿ ಇದೆ. ಬೆಳ್ಳಿ ದರ ಮಾತ್ರ ತುಂಬಾನೇ ಬೆಲೆ ಏರಿಕೆ ಆಗ್ತಾ ಇರುವಂತದ್ದು, ಪೀಕ್ ಲೆವೆಲ್ ಅಲ್ಲಿ ಹೋಗ್ತಾ ಇದೆ. ಬಹುಶೇಕಡ ನಿಮ್ಗೆ ತೊಂಬತ್ತು ರೂಪಾಯಿ ಹೋಗೋ ಚಾನ್ಸಸ್ ಕೂಡ ಅತಿ ಶೀಘ್ರದಲ್ಲಿ ಇದೆ ಅಂತ ಕಾಣಿಸ್ತಿದೆ. ಸೊ ಅನ್ಕೊಂಡೆ ನಾನು ಎಂಬತ್ತೈದು ರೂಪಾಯಿ ಒಳಗೆ ಇರುತ್ತೆ ಹಂಗೆ ಹಿಂಗೆ ಅಂತ, ಬಟ್ ಸಡನ್ ಆಗಿ ಇವಾಗ ಶಾಕಿಂಗ್ ನ್ಯೂಸ್ ಬಂದಿರುವಂತದ್ದು ಸಿಲ್ವರಿನ ಬೆಲೆ ತುಂಬಾನೇ ಏರಿಕೆ ಆಗ್ತಾ ಇದೆ.
ಸೊ ಚಿನ್ನ ಒಂದ್ ಕಡೆ ಕಮ್ಮಿ ಆಯ್ತು, ಇವತ್ತು ಬೆಳ್ಳಿ ದರ ಏರ್ಕೋತು. ಸೊ ಇವತ್ತಿನ ಮಾರುಕಟ್ಟೆಯ ಬೆಲೆ ಇದಾಗಿತ್ತು. ಸೊ ಈ ವಿಡಿಯೋಯಿಂದ ನಿಮ್ಗೊಂದಷ್ಟು ಇನ್ಫೋ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.